ಅಂಕಲ್, ನಿಮ್ಗೊಂದು ಪ್ರಶ್ನೆ ರೀ, ಬೆಣ್ಣೆ ನೀರಿನ ಮೇಲೆ ಯಾಕೆ ತೇಲ್ತೈತ್ರಿ?
ಅಯ್ಯಪ್ಪ, ಏನು ಕೇಳಾಕತ್ತಾನ ಇವನ. ಬೆಣ್ಣೆ ಬೆಣ್ಣೆ ಯಾಕೆ ತೇಲ್ತೈತಂದ್ರೆ ಅದು ಬೆಳ್ಳಗೆ ಭಾಳ ಇರ್ತೈತಲ್ಲೋ, ಈ ಮತ್ತು ನೀರಿನ್ಕಿನ್ನ ಒಂದು ಸ್ವಲ್ಪ ಸ್ಮೂತ್ ಇರ್ತೈತೆ ನೋಡು, ಅದಕ್ಕೆ.
<laughs> ಏನ್ರಿ ಅಂಕಲ್ ನೀವು?
ಏನಪ್ಪ ಹುಡುಗ ಭಾಳ ಶಾಣೆ ಇದ್ದಂಗೆ ಅದಾನ, ಯಾಕೆ ತೇಲ್ತೈತಿ? ಅವ್ನಿಗೇನಾರ ಗೊತ್ತೈತೇನ? ತಡಿ. ಏ, ನಿನಗೇನು ಗೊತ್ತೈತೇನೋ? ಅದಕ್ಕೇನು ಕಾಣಿರ್ತಾವೇನ, ಸುಮ್ಮನೆ ತೇಲ್ತೈತಿ.
ಹೌದ್ರಿ ಅಂಕಲ್, ನಮ್ಮ ಟೀಚರ್ ಹೇಳಾಕತ್ತಿದ್ರ ಈಗ ನೀರಿಂದ ಸಾಂದ್ರತೆ ಐತಲ್ರಿ ಹೆಚ್ಚಿಗೆ ಇರ್ತೈತಂತ, ಬೆಣ್ಣೆದ ಐತಲ್ರಿ ಸಾಂದ್ರತೆ ಕಡಿಮೆ ಇರ್ತೈತಂತ. ಈಗ ಹೆಚ್ಚಿಗೆ ಇದ್ದಿದ್ದ ಕೆಳಗಿರ್ತೈತಲ್ರಿ, ಈ ನೀರಿ ಸಾಂದ್ರತೆ ಯಾವ್ದು ಕಡಿಮೆ ಇರ್ತೈತಲ್ರಿ ಅದ ಮ್ಯಾಲೆ ಬಂದ ತೇಲ್ತೈತಂತ ಅಂತ ಹೇಳಿ ನಮ್ಮ ಟೀಚರ್ ಹೇಳಾಕತ್ತಿದ್ರಿ. ಅದಕ್ಕೆ ನಾನು ನಿಮ್ಗೆ ಕೇಳಿದ್ನಿ.
ಹೌದಾ? ಈ ಸಾಂದ್ರತೆ ಅಂದ್ರೆ ಏನ? ಹಂಗಂದ್ರೆ ಏನಪ್ಪ, ನಂಗೆ ಗೊತ್ತಿಲ್ಲ.
ಸಾಂದ್ರತೆ ಅಂತ ಹೇಳಿ ಅಂದ್ರೆ ಇಂಗ್ಲೀಷ್ ಒಳಗೆ ಡೆನ್ಸಿಟಿ ಅಂತಾರ್ರಿ ಅಂಕಲ್. ಅದನ್ನು ನಮ್ಮ ಟೀಚರ್ ಅನ್ನಕತ್ತಿದ್ರ. ಈಗೆಲ್ಲ ಮತ್ತೆ ಇಂಗ್ಲೀಷ್ ಪದಗಳು ಜಾಸ್ತಿ ಉಪಯೋಗಿಸ್ತಾರಲ್ರಿ, ಹಿಂಗಾಗಿ ನಾವು ಕೇಳಿದಾಗ ಟೀಚರ್ ಸಾಂದ್ರತೆ ಅಂದ್ರೆ ಏನಿಲ್ಲ ಡೆನ್ಸಿಟಿ ಅಂದ್ರೆ. ಅಷ್ಟಾದ್ರೂ ನಂಗೂ ಡೆನ್ಸಿಟಿ ಅಂದ್ರೆ ಏನಂತ ತಲೆ ಬಂತ ನೋಡ್ರಿ, ಮತ್ತೆ ಕೇಳ್ದೆ ನಾ ಟೀಚರ್ಗೆ.
ಹಾಂ, ಏನಂದ್ರೆ ಟೀಚರ್ ಹೇಳಿದ್ರೇನಪ್ಪ ಉತ್ತರ ಏನಾರ? ಈಗ ಏನು ಕಲಿಯೋದು ಬಿಡಪ್ಪ, ಒಂದ್ಸಲ ಡೆನ್ಸಿಟಿ ಒಂದ್ಸಲ ಸಾಂದ್ರತೆ, ಏನಪ್ಪ ನಮಗಂತೂ ಏನು ಗೊತ್ತಾಗಂಗಿಲ್ಲ. ಈ ನೀವಂತೂ ಕಲಿಯಾತ್ರಿಪ್ಪ, ಕಲೀರಿ. ಹಾಂ, ಮತ್ತು ನನಗೂ ಹೇಳಲ್ಲ ಡೆನ್ಸಿಟಿ ಅಂದ್ರೆ ಏನಂತ ಹೇಳಿ ಒಂಚೂರು.
ಅಂಕಲ ಅದೇ ಏನೋ ಹೇಳಿದ್ರಿ, ನಂಗೆ ಏನು ಹೇಳಿದ್ರ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಮತ್ತು ನಾನು ಇನ್ನೊಂದ್ಸಲ ಕೇಳಿ ಹೇಳ್ತೇನೆ ರೀ ನಿಮಗೆ. ಮತ್ತೇನಂತೀರಿ? ನನ್ನ ಫ್ರೆಂಡ್ ಕುಸ್ಮಾ ಹೆಂಗದಾಳ್ರಿ, ಮನ್ಯಾಗ ಆರಾಮದ ಇಲ್ರಿ?
ಹಾಂ ಹಾಂ ಆರಾಮದ. ಮೊನ್ನೆ ಅಕ್ಕ ಭಾಳ ಅಳಾತಿದ್ಲ, ಯಾಕೆ ಅಳಾತಿದ್ಲು ಅಕ್ಕಿ?
ಗೊತ್ತಿಲ್ರಿ ಅಂಕಲ್ ನಿಮಗೆ? ಮೊನ್ನೆ ಮ್ಯಾಥ್ಸ್ ಒಳಗೆ ಆಕಿ ನಲ್ವತ್ತಕ್ಕೆ ಬರೀ ಇಪ್ಪತ್ತು ತೊಗೊಂಡಾಳ್ರಿ ಅಂಕಲ್, ಅದಕ್ಕೆ ಭಾಳ ಅಳಾತಿದ್ಲ.
ಅಯ್ಯೋ, ಹೇಳಿಲ್ಲ ನೋಡು. ಏನಪ್ಪ ಮಾರ್ಕ್ಸ್ ಬಂದಿದ್ದು ಹೇಳಂಗಿಲ್ಲ ಏನಿಲ್ಲ. ಈ ಓದೋ ಟೈಮ್ನಾಗ ಮೊಬೈಲ್ ಟಿ ವಿ ಅಂತ ಕುಂತು ಬಿಡ್ತೀರಿ, ಮತ್ತು ಮಾರ್ಕ್ಸ್ ಏನು ಮ್ಯಾಲಿಂದ ಉದ್ರ ಬೀಳ್ತಾವೇನ? ನಲ್ವತ್ತಕ್ಕೆ ನಲ್ವತ್ತು ತೊಗೊಳಾಕ. ಹಾಂ, ಬಿಡ್ಬೇಕಪ್ಪ ಟಿ ವಿ ಮೊಬೈಲ್ ಎಲ್ಲ ಬಿಡ್ಬೇಕು.
ಅಂಕಲ್ ನಾ ಒಟ್ಟ ಮೊಬೈಲ್ ಹಿಡಿಯಂಗಿಲ್ಲ ನೋಡ್ರಿ, ನಮ್ಮ ಮೊಬೈಲು ಹಿಡಿಯಂಗಿಲ್ಲ, ಟಿವಿನೂ ಹಿಡಿಯಂಗಿಲ್ಲ ರೀ. ನಾನು ಭಾಳ ಶಾಣೆ ಅದೇನ್ರಿ ಅಂಕಲ್, ನಾನು ಅಂತ ಹುಡುಗ ಅಲ್ ಬಿಡ್ರಿ. ಅಂಕಲ್ ಮೊನ್ನೆ ಬಿಗ್ ಬಾಸ್ ನೋಡಿದ್ದೇನ, ಏನಾತಂತ ಹೇಳಿ?
ಈ ಹೌದು, ಬಿಗ್ ಬಾಸ್ ಚೋ ಭಾಳ ಚಲೋ ನಡೀತು ನೋಡಿ ಈಗ. ಹಾಂ, ಭಾರಿ ಇಂಟ್ರೆಸ್ಟಿಂಗ್ ಐತಿಪ್ಪ. ನಾವಂತರೂ ಅದ್ರ ಮುಂದೆ ಕುಂತ್ರೆ ಹೇಳಂಗನೇ ಇಲ್ಲ ನೋಡು. ಈಗ ಭಾಳ ಚಲೋ ನಡೀತಿತ್ತು, ಟೈಮ್ ಪಾಸ್ ಮಸ್ತ್ ಆಕೈತದ. ಹ್ಞೂ, ಹೌದು ಹೌದು ಹೌದು, ಚಲೋ ಐತಿ.
ಸುದೀಪ್ ಅಂತೂ ಮಸ್ತ್ ನಡ್ಸ್ಕೊಡತ್ತಾರ್ರಿ ಅಂಕಲ್, ಭಾಳ ಚಲೋ ಐತಿ, ನಾವು ಅದನ್ನ ನೋಡ್ತೇವಿ. ಈಗ ಮತ್ತೆ ಅದ್ರೊಳಗೆ ಇವ್ನು ಹಾಡ್ತಾರಲ್ರಿ ಅಂಕಲ್, ಹನುಮಂತಣ್ಣ, ಅವನು ಬಂದಾನ. ಅವನದು ಕಾಮಿಡಿ ನೋಡಿರಿಲ್ರಿ ಅಂಕಲ್, ಹೆಂಗೈತಿ?
<laughs> ಹೌದು, ನಿನ್ನ ಭಾರಿ ಐತಿ, ಭಾರಿ ಮಸ್ತ್ ಐತಿ. ಏನು ಮಾತಾಡ್ತಾನಪ್ಪ, ಏನು ನಗಿ ಬರ್ತೈತಿ, ಏನೇನೋ ಅಂತಿರ್ತಾನ. ಒಟ್ಟು ನಡ್ದೈತಿ, ಚಲೋ ನಡ್ದೈತಿ. ಮತ್ತೆ
ಅಂಕಲ್ ನಾ ಹೋಗ್ತೇನೆ ರೀ, ಮತ್ತು ನಾನು ಪಬ್ಜಿ ಗೇಮ್ ಆಡ್ಬೇಕು, ಮಸ್ತ್ ಸಿಗ್ತೇನೆ, ಟೈಮ್ ಆಗ್ತೈತಿ.
ಹಾಂ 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 ಸರಿಪ್ಪ, ನಾನು ಹೊತ್ತಾತ, ನಾನು ಹೋಗ್ತೇನಿ. ಮತ್ತು ಮನ್ಯಾಗ ಎಲ್ಲರೂ ಕಾಯ್ತಿರ್ತಾರೆ. ಹಾಂ, ಬರೋಣ ಬರೋಣ.
ಅಲ್ಲ, ಹುಡುಗ ಟಿ ವಿ ನೋಡಂಗಿಲ್ಲ, ಮೊಬೈಲ್ ನೋಡಂಗಿಲ್ಲ ಅಂತಾನೆ, ಮತ್ತು ಇವ್ನು ಪಬ್ಜಿ ಗೇಮ್, ಬಿಗ್ ಬಾಸ್ ಅಂತಾನೆ. ಆ, ನನ್ನ ಹುಚ್ಚು ಮಾಡಿದ್ದಾನೆ ಇವನು. ಏನಪ್ಪ, ನಾನು ಅವನ ಜೊತೆಗೆ ಪಿಕ್ಚರ್, ಆ ಬಿಗ್ ಬಾಸ್ ಯಾರು ಚಂದ ಮಾತಾಡ್ಕೊಂಡಿದ್ನಿ. ನಂದು ತಪ್ಪೈತೆ, ಹುಡುಗರು ಮುಂದೆ ಇವೆಲ್ಲ ಮಾತಾಡಬಾರ್ದು.
ಸ್ವಲ್ಪ ಟೈಮ್ ಆಗತ್ತೆ, ಬಡ ಬಡ ಹೋಗಿ ಮೊಬೈಲ್ ನೋಡ್ಬೇಕು ಮತ್ತು ಬಿಗ್ ಬಾಸ್ ಏನೈತಿ ನೋಡ್ಬೇಕು.